ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ಟಾಸ್ಕನ್ನು ಕೊಡ್ತೀನಿ. ಯಾರ್ಯಾರು ಈ ಪ್ರಶ್ನೆಗೆ ಉತ್ತರ ಕೊಡ್ತೀರಾ ಇಂಥವ್ರಿಗೆಲ್ಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಉಳ್ಳಂತಹ ಆತ್ಮಸಮೃದ್ಧಿ ಯೋಗ ಆರು ದಿನದ ಆನ್ಲೈನ್ ಕೋರ್ಸ್ ಉಚಿತವಾಗಿ ಸಿಗುತ್ತೆ. ನಾನು ಕೇಳೋ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟವರಿಗೆ ನೀವು ಕೂಡ ಈ ಒಂದು ಕೋರ್ಸಿಗೆ ಜಾಯ್ನ್ ಆಗಬಹುದು. ಉತ್ತರ ಕೊಟ್ಟಂಥವ್ರು. ಬಾಲ್ಯ ವಿವಾಹವನ್ನು ರದ್ದು ಮಾಡದಂತಹ ವ್ಯಕ್ತಿ ಯಾರು? ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತದಲ್ಲಿ ಸ್ವತಂತ್ರ ಬಂದ ನಂತರ ಬಾಲ್ಯ ವಿವಾಹವನ್ನು ರದ್ದು ಮಾಡದಂತಹ ವ್ಯಕ್ತಿಗಳು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ಅಥವಾ ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು, Text ಮೆಸೇಜು ಕೂಡ ಕಳಿಸಬಹುದು. ಯಾರ್ಯಾರು ಸರಿಯಾದ ಉತ್ತರಗಳನ್ನು ಕೊಡ್ತೀರಾ ಅಂಥವ್ರಿಗೆ ಗ್ರೂಪ್ ಲಿಂಕನ್ನು ಕಳಿಸ್ತೀನಿ, ಆತ್ಮಸಮೃದ್ಧಿ ಯೋಗ ಗ್ರೂಪ್ ಲಿಂಕನ್ನು. ಇಲ್ಲಿ ನೀವು ಆರು ದಿನಗಳ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವಂತಹ ಆರು ದಿನದ ಆತ್ಮಸಮೃದ್ಧಿ ಯೋಗ ಕೋರ್ಸ್ ನೀವು ಕೂಡ ಅಟೆಂಡ್ ಮಾಡಬಹುದು. ಮತ್ತೊಮ್ಮೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ಬಾಲ್ಯ ವಿವಾಹವನ್ನು ರದ್ದು ಮಾಡಿದಂತಹ ಮೊಟ್ಟ ಮೊದಲ ವ್ಯಕ್ತಿ ಯಾರು? ಅಂದರೆ ಮೂಲ ಇರುತ್ತೆ, ಪ್ರತಿ ಒಂದು ಬದಲಾವಣೆಗೂ ಯಾವುದೋ ಒಬ್ಬ ವ್ಯಕ್ತಿ ಶುರು ಮಾಡಿರ್ತಾರೆ, ಆ ನಂತರ ಬೇರೆಯವರೆಲ್ಲ ಕೈ ಜೋಡಿಸ್ತಾರೆ. ಆ ಥರ ಶುರು ಮಾಡಿದಂತಹ ವ್ಯಕ್ತಿ ಯಾರು ಅನ್ನೋದಕ್ಕೆ ನೀವು ಉತ್ತರವನ್ನು ನೀಡಬೇಕು. ಇದು ಇವತ್ತಿನ ಟಾಸ್ಕ್. ಈ ರೀತಿ ಪ್ರತಿಯೊಂದು ಪ್ರಶ್ನೆಗಳನ್ನು ಕೇಳ್ತಾ ಇರ್ತೀನಿ. ಆ ಪ್ರಶ್ನೆಗೆ ಒಂದೊಂದು ಬಹುಮಾನ ಕೂಡ ಇರುತ್ತೆ. ಯಾರ್ಯಾರು ಹೇಳ್ತೀರಾ ಇಂಥವ್ರಿಗೆಲ್ಲ ಕೆಲವೊಂದು ನಿಮಗೆ ಬಹುಮಾನವನ್ನು ನೀಡೋದಕ್ಕೆ ಬಯಸ್ತೀನಿ. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೂ ಶೇರ್ ಮಾಡಿ. ಅವರು ಕೂಡ ಉತ್ತರ ಕೊಟ್ಟರೆ ಅವರು ಕೂಡ ಆತ್ಮಸಮೃದ್ಧಿ ಯೋಗಕ್ಕೆ ಜಾಯ್ನ್ ಆಗಬಹುದು. ಯಾರಿಗೆ ಇನ್ನೂ ಇನ್ಡೆಪ್ತಲ್ಲಿ ನನಗೆ ನಾಲೆಡ್ಜ್ ಬೇಕು, ವೈಯಕ್ತಿಕವಾಗಿ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಪಡ್ಕೊಳ್ಳೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಬೇಕು ಅನ್ನೋರು ಕೂಡ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಅದರ ಮೂಲ ಹುಡುಕಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ಮಾರ್ಗದರ್ಶನ ನಿರಂತರವಾಗಿ ನಿಮಗೆ ಇಲ್ಲಿ ಸಿಕ್ಕುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ.
ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.